ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಅರವತ್ತೇಳನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು can, could, may, might, shall, should ಹಾಗೂ ಮಸ್ಟ್ ಈ ಮೋಡಲ್ ವರ್ಬ್ಗಳನ್ನು ಹೇಗೆ ಬಳಸಬೇಕು, ಎಲ್ಲೆಲ್ಲಿ ಬಳಸಬೇಕು ಅನ್ನೋದನ್ನು ಕಲ್ತಾಗಿದೆ ಅಲ್ವಾ? ವಿಲ್ಲನ್ನು ಹೇಗೆ ಬಳಸಬೇಕು ಅಂತ ನಾನು ತುಂಬ ಹಿಂದೆಯೇ ಹೇಳಿಕೊಟ್ಟಿದ್ದೇನೆ. ಸಿಂಪಲ್ ಫ್ಯೂಚರ್ ಟೆನ್ಸ್ನ ವಾಕ್ಯಗಳನ್ನು ನೀವು ಪುನಃ ಹೋಗಿ ನೋಡಿದರೆ ನಾವು ಅಲ್ಲಿ ವಿಲ್ಲನ್ನು ಬಳಸಿದ್ದೇವೆ ಅಂತ ನಿಮ್ಗೆ ಗೊತ್ತಾಗ್ತದೆ, ಸರಿನಾ? ಈ ವಿಡಿಯೋಲಿ ನಾವು want to ಅನ್ನು ಹೇಗೆ ಬಳಸಬೇಕು ಅನ್ನೋದನ್ನು ಕಲಿಯೋಣ ಹಾಗೂ ಮುಂದಿನ ವಿಡಿಯೋಲಿ ನಾವು ವುಡ್ಡನ್ನು ಬಳಸುವುದು ಹೇಗೆ ಅಂತ ಕಲಿಯೋಣ. ಈ ವಿಡಿಯೋಲಿ ನಾವು ಕಲಿತಾ ಇದ್ದೇವಲ್ಲ want to, ಅದನ್ನು ಕಲ್ತ ಮೇಲೆ ನಿಮಗೆ ವುಡ್ನ ಬಳಕೆ ಸುಲಭವಾಗಿ ಅರ್ಥ ಆಗ್ತದೆ, ಸರಿನಾ? ಪಾಠ ಶುರು ಮಾಡೋಣ. ಮೊದಲಿಗೆ ವಾಂಟ್ ಅಂದರೆ ಬೇಕು. ವಾಂಟ್ ಅನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ನಿಮಗೆ ಗೊತ್ತುಂಟು ಅಲ್ವಾ? I want a new pen ಅಂದರೆ ನನಗೆ ಹೊಸ ಪೆನ್ ಬೇಕು ಅಂತ. He wants her scooter ಅಂದರೆ ಅವನಿಗೆ ಅವಳ ಸ್ಕೂಟರ್ ಬೇಕು ಅಂತ. ವಾಂಟ್ ಅಂದರೆ ಬೇಕು. ವಾಂಟ್ ಟು ಅಥವಾ ವಾಂಟ್ಸ್ ಟು ಅನ್ನು ಬಳಸಿಕೊಂಡು ನಾವು ಯಾರೋ ಒಬ್ಬರು ಯಾವುದೋ ಒಂದು ಕ್ರಿಯೆಯನ್ನು ಮಾಡಲು ಬಯಸುತ್ತಾರೆ ಅಥವಾ ಬಯಸುತ್ತಿದ್ದಾರೆ ಅಂತ ಹೇಳ್ತೇವೆ, ಸರಿನಾ? ಈಗ ನಾನು ನಿಮಗೆ ಹಲವಾರು ಉದಾಹರಣೆ ವಾಕ್ಯಗಳನ್ನು ತೆಗೆದುಕೊಂಡು ಇದನ್ನು ಹೇಗೆ ಬಳಸಬೇಕು ಅಂತ ಹೇಳ್ಕೊಡ್ತೇನೆ, ಸರಿನಾ? ಮೊದಲಿಗೆ ಪಾಸಿಟಿವ್ ವಾಕ್ಯಗಳು. ಪಾಸಿಟಿವ್ ವಾಕ್ಯಗಳ ಸ್ಟ್ರಕ್ಚರ್ ಇವು. I, we, you, they plural subject ಬಂದು want to ಬಂದು ವರ್ಬಿನ ಮೊದಲ ರೂಪ ಬರಬೇಕು. He, she, it singular subject ಬಂದು ವಾಂಟ್ಸ್ ಟು ಬಂದು ವರ್ಬಿನ ಮೊದಲ ರೂಪ ಬರಬೇಕು. ಇಲ್ಲಿ want to, ಇಲ್ಲಿ ವಾಂಟ್ಸ್ ಟು, ಸರಿನಾ? ಉದಾಹರಣೆಗೆ, ನಾನು ಮನೆಗೆ ಹೋಗ ಬಯಸುತ್ತೇನೆ ಅಥವಾ ನಾನು ಮನೆಗೆ ಹೋಗಲು ಬಯಸುತ್ತೇನೆ ಅಥವಾ ನಾನು ಮನೆಗೆ ಹೋಗಲು ಇಷ್ಟಪಡುತ್ತೇನೆ, ಯಾವುದು ಬೇಕಾದರೂ ಆಗ್ಬೋದು. ಇದನ್ನು ನಾವು ಇಂಗ್ಲಿಷ್ನಲ್ಲಿ I want to go home ಅಂತ ಹೇಳ್ತೇವೆ. ಐ ಬಂತು, ಸಬ್ಜೆಕ್ಟ್ ಬಂತು, want to ಬಂತು, want to ಬಂತು, ಗೋ ಬಂತು, ವರ್ಬಿನ ಮೊದಲ ರೂಪ ಬಂತು. I want to go ಅಂದರೆ ನಾನು ಹೋಗ ಬಯಸುತ್ತೇನೆ ಅಥವಾ ನಾನು ಹೋಗಲು ಬಯಸುತ್ತೇನೆ ಅಂತ.
ಎಲ್ಲಿಗೆ? ಮನೆಗೆ, ಹೋಮ್. ಆಯಿತಾ? ಹೋಮ್ನ ಮೊದಲು ನಾವು ಟು ಹಾಕುವುದಿಲ್ಲ ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? So I want to go to home ಅಂತ ಹೇಳುವುದಿಲ್ಲ, I want to go home ಅಂತ ಹೇಳ್ತೇವೆ. ಸರಿನಾ? ವಾಂಟ್ ಟು ಅನ್ನು ಬಳಸ್ಕೊಂಡು ನಾವು ಏನನ್ನು ಮಾಡಲು ಬಯಸುತ್ತೇವೆ ಅನ್ನುವುದನ್ನು ಹೇಳ್ತೇವೆ. ಸರಿನಾ? ಇನ್ನೊಂದು ಉದಾಹರಣೆ, ನಾವು ಕ್ರಿಕೆಟ್ ಆಡಲು ಬಯಸುತ್ತೇವೆ. We want to play cricket. ನಾವು ಆಡಲು ಬಯಸುತ್ತೇವೆ. We want to play ಏನು? ಕ್ರಿಕೆಟ್. ಕ್ರಿಕೆಟ್. ಇಲ್ಲಿ ಪ್ಲೇ ಅನ್ನುವಂಥದ್ದು ವರ್ಬಿನ ಮೊದಲ ರೂಪ. ಸರಿನಾ? ನೆಕ್ಸ್ಟ್, ನನ್ನ ಸ್ನೇಹಿತರು ಈಗ ಮಲಗಲು ಬಯಸುತ್ತಾರೆ. My friends want to sleep now. ಇಲ್ಲಿ my friends ಅನ್ನುವಂಥದ್ದು ಪ್ಲೂರಲ್ ಸಬ್ಜೆಕ್ಟ್. My friends ಬಂದಿದೆ, ಪ್ಲೂರಲ್ ಸಬ್ಜೆಕ್ಟ್ ಬಂದಿದೆ, ಮತ್ತೆ ವಾಂಟ್ ಟು ಬಂದಿದೆ, ವಾಂಟ್ ಟು ಬಂದಿದೆ, ಸ್ಲೀಪ್ ಬಂದಿದೆ, ವರ್ಬಿನ ಮೊದಲ ರೂಪ ಬಂದಿದೆ. My friends want to sleep ಅಂದರೆ ನನ್ನ ಸ್ನೇಹಿತರು ಮಲಗಲು ಬಯಸುತ್ತಾರೆ ಅಂತ. ಯಾವಾಗ? ಈಗ, ನೌ. ಸರಿನಾ? ಇನ್ನೊಂದಷ್ಟು ಉದಾಹರಣೆಗಳು. ಅವನು ವೈದ್ಯನಾಗಲು ಬಯಸುತ್ತಾನೆ. He wants to become a doctor. ಅವನು ಆಗಲು ಬಯಸುತ್ತಾನೆ. He wants to become. ಇಲ್ಲಿ ಹಿ ಅನ್ನುವಂಥದ್ದು ಸಬ್ಜೆಕ್ಟ್, ವಾಂಟ್ಸ್ ಟು ಬಂದಿದೆ, ವಾಂಟ್ಸ್ ಟು ಬಂದಿದೆ, ಆಮೇಲೆ ವರ್ಬಿನ ಮೊದಲ ರೂಪ ಬಿಕಮ್ ಬಂದಿದೆ, ಬಿಕಮ್ ಬಂದಿದೆ. ಆಯಿತಾ? He wants to become ಅಂದರೆ ಅವನು ಆಗಲು ಬಯಸುತ್ತಾನೆ ಅಂತ. ಏನು? ವೈದ್ಯ, a doctor. He wants to become a doctor. ಸರಿನಾ? He wants to be a doctor ಅಂತ ಕೂಡ ಹೇಳ್ಬೋದು. ಅಂದರೆ ಆಗುವುದಕ್ಕೆ ಬಿ ಅನ್ನುವ ಕ್ರಿಯಾಪದವನ್ನು ಕೂಡ ನೀವು ಬಳಸಬಹುದು. ಆದರೆ ನಾನು ಡಾಕ್ಟರ್ ಆಗ್ತೇನೆ ಅಥವಾ ನಾನು ಟೀಚರ್ ಆಗ್ತೇನೆ ಅಥವಾ ನಾನು ಇನ್ನೊಂದು ಯಾವುದೋ ಒಂದು ಕೆಲಸವನ್ನು ಹಿಡಿತೇನೆ ಅಂತ ಹೇಳುವಾಗ ಬಿಕಮ್ ಅನ್ನೇ ಬಳಸ್ತೇವೆ. ಸರಿನಾ? ನೆಕ್ಸ್ಟ್, ಸುನೀತಾಗೆ ಒಂದು ಹಾಡು ಹಾಡಬೇಕೆಂಬ ಆಸೆ ಇದೆ. ಈ ರೀತಿ ಕೂಡ ಹೇಳ್ಬೋದು. ಸುನೀತಾಗೆ ಒಂದು ಹಾಡು ಹಾಡಲು ಇಷ್ಟವಿದೆ, ಈ ರೀತಿ ಕೂಡ ಹೇಳ್ಬೋದು. ಸುನೀತಾ ಒಂದು ಹಾಡು ಹಾಡಲು ಬಯಸುತ್ತಾಳೆ ಅಂತ ಕೂಡ ಹೇಳಬಹುದು. ಇದನ್ನು ಇಂಗ್ಲಿಷ್ನಲ್ಲಿ Sunita wants to sing a song ಅಂತ ಹೇಳ್ತೇವೆ. ಸುನೀತಾ ಅನ್ನುವಂಥದ್ದನ್ನು ನಾವು ಶಿ ಬದಲು ಬಳಸಿದ್ದೇವೆ. ಸುನೀತಾ ವಾಂಟ್ಸ್ ಟು ಸಿಂಗ್ ಅಂದರೆ ಸುನೀತಾಗೆ ಹಾಡಬೇಕೆಂಬ ಆಸೆ ಇದೆ ಅಂತ. ಏನು? ಅ ಸಾಂಗ್, ಒಂದು ಹಾಡು. ಸರಿನಾ? ನೆಕ್ಸ್ಟ್, ನನ್ನ ಮಗ ಅಮೇರಿಕಕ್ಕೆ ಪ್ರಯಾಣಿಸಲು ಬಯಸುತ್ತಾನೆ. My son wants to travel to America. ಇಲ್ಲಿ ಮೈ ಸನ್ ಅನ್ನುವಂಥದ್ದು ಸಿಂಗ್ಯುಲರ್ ಸಬ್ಜೆಕ್ಟ್. ವಾಂಟ್ಸ್ ಟು ಅಂದರೆ ಬಯಸುತ್ತಾನೆ, ಟ್ರಾವೆಲ್ ಅಂದರೆ ಪ್ರಯಾಣಿಸುವುದು. My son wants to travel ಅಂದರೆ ನನ್ನ ಮಗ ಪ್ರಯಾಣಿಸಲು ಬಯಸುತ್ತಾನೆ ಅಂತ. ಟು ಅಮೇರಿಕಾ, ಅಮೇರಿಕಕ್ಕೆ. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಮಾಡಲಿಕ್ಕೆ do not want to ಅನ್ನು ಬಳಸ್ತೇವೆ ಈ ಸಬ್ಜೆಕ್ಟ್ಗಳ ಜೊತೆ. ಡಸ್ not want to ಅನ್ನು ಬಳಸ್ತೇವೆ ಈ ಸಬ್ಜೆಕ್ಟ್ಗಳ ಜೊತೆ. ಆಯ್ತಾ? ಡೂ ಹಾಗೂ ನಾಟ್ ಅನ್ನು ಒಟ್ಟಿಗೆ ಸೇರಿಸಿ ಡೋಂಟ್ ಮಾಡ್ತೇವೆ. ಡಸ್ ಹಾಗೂ ನಾಟ್ ಅನ್ನು ಸೇರಿಸಿ ಡಸಂಟ್ ಮಾಡ್ತೇವೆ. ಇದು ನಿಮಗೆ ಗೊತ್ತಿದೆ ಅಲ್ವಾ? ಉದಾಹರಣೆ ವಾಕ್ಯಗಳನ್ನು ನೋಡೋಣ. ನಾನು ನಾಯಕನಾಗಲು ಬಯಸುವುದಿಲ್ಲ. I don't want to be a doctor. ನನಗೆ ನಾಯಕನಾಗಲು ಇಷ್ಟವಿಲ್ಲ ಅಂತ ಕೂಡ ಹೇಳಬಹುದು, ಆದರೆ ಬಯಸುವುದಿಲ್ಲ ಅನ್ನುವುದು ಸೂಕ್ತ ಆಗ್ತದೆ ಅಷ್ಟೆ. ಆಯ್ತಾ? ಇಲ್ಲಿ ಐ ಬಂತು, ಸಬ್ಜೆಕ್ಟ್ ಬಂತು, do not want to ಬಂತು, do not want to ಬಂತು, ಬಿ ಬಂತು, ವರ್ಬಿನ ಮೊದಲ ರೂಪ ಬಂತು. I don't want to be ಅಂದರೆ ನಾನು ಆಗಲು ಇಷ್ಟಪಡುವುದಿಲ್ಲ ಅಥವಾ ಬಯಸುವುದಿಲ್ಲ ಅಂತ. ಏನು ಇಷ್ಟಪಡುವುದಿಲ್ಲ, ಏನಾಗ್ಲಿಕ್ಕೆ ಇಷ್ಟಪಡುವುದಿಲ್ಲ? ನಾಯಕ, a leader. I don't want to be a leader. ಸರಿನಾ? ನೆಕ್ಸ್ಟ್, ಅವರು ಈಗ ಅಧ್ಯಯನ ಮಾಡಲು ಬಯಸುವುದಿಲ್ಲ. They don't want to study now. They don't want to study now. ಅವರು ಈಗ ಅಧ್ಯಯನ ಮಾಡಲು ಬಯಸುವುದಿಲ್ಲ. ನೆಕ್ಸ್ಟ್, ಅನಿತಾಗೆ ಮೋಹನನನ್ನು ಮದುವೆಯಾಗಲು ಇಷ್ಟವಿಲ್ಲ ಅಥವಾ ಅನಿತಾ ಮೋಹನನನ್ನು ಮದುವೆಯಾಗಲು ಬಯಸುವುದಿಲ್ಲ ಅಂತ.
ಇದನ್ನು ಇಂಗ್ಲಿಷ್ನಲ್ಲಿ Anita doesn't want to marry Mohan ಅಂತ ಹೇಳ್ತೇವೆ. ಇಲ್ಲಿ ಡಸಂಟ್ ಯಾಕೆ ಬಳಸಿದ್ದೇವೆ ಅಂದರೆ ಅನಿತಾ ಸಬ್ಜೆಕ್ಟ್ ಆಗಿ ಬಂದಿದೆ, ಶಿ ಬದಲು ಅನಿತಾವನ್ನು ಬಳಸಿದ್ದೇವೆ. Anita doesn't want to marry Mohan. ಅನಿತಾಗೆ ಮೋಹನನನ್ನು ಮದುವೆಯಾಗಲು ಇಷ್ಟವಿಲ್ಲ, ಬಯಸುವುದಿಲ್ಲ ಅಂತ. ಸರಿನಾ? ನೆಕ್ಸ್ಟ್, ಪ್ರಶ್ನೆಯನ್ನು ಮಾಡಲಿಕ್ಕೆ ಮೊದಲು ಡೂ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ want to ಬರಬೇಕು, ಆಮೇಲೆ ವರ್ಬಿನ ಮೊದಲ ರೂಪ ಬರಬೇಕು. ಡಸ್ ಬರಬೇಕು, ಇವುಗಳಲ್ಲಿ ಒಂದು ಬರಬೇಕು, want to ಬರಬೇಕು, ವರ್ಬಿನ ಮೊದಲ ರೂಪ ಬರಬೇಕು. ನೆನ್ಪಿಟ್ಕೊಳ್ಳಿ, ಇಲ್ಲಿ ಎಸ್ ಬರುವುದಿಲ್ಲ. ಎಸ್ ಬರುವಂಥದ್ದು ಸಕಾರಾತ್ಮಕ ಅಥವಾ ಪಾಸಿಟಿವ್ ವಾಕ್ಯಗಳನ್ನು ರಚಿಸುವಾಗ ಮಾತ್ರ. ಪ್ರಶ್ನೆಯನ್ನು ಮಾಡುವಾಗ ವಾಂಟ್ ಟುವೇ ಬರುವಂಥದ್ದು. ಇಲ್ಲಿ ಕೂಡ want to. ಸರಿನಾ? ಉದಾಹರಣೆಗೆ, ನೀವು ಮನೆಗೆ ಹೋಗಲು ಬಯಸುವಿರಾ? Do you want to go home? ನೀವು ಮನೆಗೆ ಹೋಗಲು ಇಷ್ಟಪಡುತ್ತೀರಾ ಅಂತ ಕೇಳುವಂಥದ್ದು. Do you want to go home? Do ಬಂತು, ಯು ಬಂತು, ಡೂ ಬಂತು, ಯು ಬಂತು, want to ಬಂತು, want to ಬಂತು, ಗೋ ಬಂತು, ವರ್ಬಿನ ಮೊದಲ ರೂಪ ಬಂತು. Do you want to go? ನೀವು ಹೋಗಲು ಬಯಸುವಿರಾ? ಎಲ್ಲಿಗೆ? ಹೋಮ್, ಮನೆಗೆ. ಆಯ್ತಾ? ಅವರು ಅವನಿಗೆ ಏನಾದರೂ ಹೇಳಲು ಬಯಸುತ್ತಾರೆಯೇ? Do they want to tell him something? Do ಬಂತು, ಡೂ ಬಂತು, ದೇ ಬಂತು, ದೇ ಬಂತು, want to ಬಂತು, want to ಬಂತು, ಟೆಲ್ ಬಂತು, ವರ್ಬಿನ ಮೊದಲ ರೂಪ ಬಂತು. Do they want to tell ಅಂದರೆ ಅವರು ಹೇಳಲು ಬಯಸುತ್ತಾರೆಯೇ, ಇಷ್ಟಪಡುತ್ತಾರೆಯೇ ಅಂತ. ಏನು? ಏನಾದರೂ, ಸಮಥಿಂಗ್. ಯಾರಿಗೆ? ಅವನಿಗೆ, him. Do they want to tell him something? ಈ ರೀತಿ. ಆಯ್ತಾ? ನೆಕ್ಸ್ಟ್, ಅವಳು ಶಾಪಿಂಗ್ಗೆ ಹೋಗಬೇಕೆಂದು ಬಯಸುತ್ತಾಳಾ, ಬಯಸುತ್ತಾಳೆಯೇ, ಇಷ್ಟಪಡುತ್ತಾಳೆಯೇ? ಈ ರೀತಿ. Does she want to go shopping? ಇಲ್ಲಿ ಡಸ್ ಯಾಕೆ ಬಳಸಿದ್ದೇವೆ ಅಂದರೆ ಸಬ್ಜೆಕ್ಟ್ she. Does ಬಂತು, ಡಸ್ ಬಂತು, ಶಿ ಬಂತು, ಸಬ್ಜೆಕ್ಟ್ ಬಂತು, want to ಬಂತು, want to ಬಂತು, ವರ್ಬಿನ ಮೊದಲ ರೂಪ ಗೋ ಬಂತು. Does she want to go? ಅವಳು ಹೋಗಬೇಕೆಂದು ಬಯಸುತ್ತಾಳಾ? ಎಲ್ಲಿಗೆ? ಶಾಪಿಂಗ್, ಶಾಪಿಂಗ್ಗೆ. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಡೂ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು, ಆಮೇಲೆ not want to ಬರಬೇಕು, ಆಮೇಲೆ ವರ್ಬಿನ ಮೊದಲ ರೂಪ ಬರಬೇಕು.
ಡಸ್ ಬರಬೇಕು, ಇವುಗಳಲ್ಲಿ ಒಂದು ಬರಬೇಕು, ಆಮೇಲೆ not want to ಬರಬೇಕು, ಆಮೇಲೆ ವರ್ಬಿನ ಮೊದಲ ರೂಪ ಬರಬೇಕು. ಉದಾಹರಣೆಗೆ, ಅವರು ಈ ಆಟವನ್ನು ಗೆಲ್ಲಲು ಬಯಸುವುದಿಲ್ಲವೇ? Do they not want to win this game? Do ಬಂತು, ಡೂ ಬಂತು, ದೇ ಬಂತು, ದೇ ಬಂತು, not want to ಬಂತು, not want to ಬಂತು, ವಿನ್ ಬಂತು, ವರ್ಬಿನ ಮೊದಲ ರೂಪ ಬಂತು. Do they not want to win? ಅವರು ಗೆಲ್ಲಲು ಬಯಸುವುದಿಲ್ಲವೇ? ಯಾವುದನ್ನ? ಈ ಆಟವನ್ನು, this game. ಅವರು ಇಷ್ಟು ಕೆಟ್ಟದಾಗಿ ಆಡ್ತಾ ಇದ್ದಾರೆ, ಅವರಿಗೆ ಈ ಆಟ ಗೆಲ್ಲಲಿಕ್ಕೆ ಇಷ್ಟ ಇಲ್ವಾ? ಅವರು ಈ ಆಟವನ್ನು ಗೆಲ್ಲಲು ಬಯಸುವುದಿಲ್ವಾ ಅಂತ ಕೇಳುವಂಥದ್ದು. ನೀವು ಇದನ್ನು ಪೂರ್ಣಗೊಳಿಸಲು ಬಯಸುವುದಿಲ್ಲವೇ? Don't you want to complete this? ಇಲ್ಲಿ ನಾವು do you not ಅನ್ನು don't you ಮಾಡಿದ್ದೇವೆ. ಇದು ಹೇಗೆ ಮಾಡುವುದು ನಿಮ್ಗೆ ಗೊತ್ತುಂಟು ಅಲ್ವಾ? ನೀವು ಇದನ್ನು ಪೂರ್ಣಗೊಳಿಸಲು ಬಯಸುವುದಿಲ್ಲವೇ? Don't you want to complete this? ಅದು ಸ್ನಾನ ಮಾಡಲು ಬಯಸುವುದಿಲ್ಲವೇ? Does it not want to have a bath? ಇಲ್ಲಿ ಡಸ್ ಬಳಸಿದ್ದೇವೆ, ಯಾಕಂದರೆ ಸಬ್ಜೆಕ್ಟ್ it ಆಯಿತಾ? ಯಾವುದೋ ಒಂದು ಪ್ರಾಣಿ, ನಾಯಿ ಅಥವಾ ಬೆಕ್ಕು, ಅದು ಸ್ನಾನ ಮಾಡಲಿಕ್ಕೆ ಇಷ್ಟಪಡುವುದಿಲ್ವಾ ಅಂತ ಕೇಳುವಂಥದ್ದು. ಅದು ಸ್ನಾನ ಮಾಡಲು ಬಯಸುವುದಿಲ್ಲವೇ? ಇಲ್ಲಿ ಸ್ನಾನ ಮಾಡುವುದಕ್ಕೆ have a Baat ಅಂತೇಳಿ ಹೇಳ್ತೇವೆ ಅಥವಾ ಟೇಕ್ ಅ ಬಾತ್ ಅಂತ ಹೇಳ್ತೇವೆ, ಸರಿನಾ? ಸೊ ಇಲ್ಲಿ ಹ್ಯಾವ್ ಅನ್ನುವಂಥದ್ದು ವರ್ಬಿನ ಮೊದಲ ರೂಪ. Does it not want to have a bath? ಈ ರೀತಿ, ಸರಿನಾ? ನೆಕ್ಸ್ಟ್ ಪ್ರಶ್ನೆಗಳು. ನೀವು ವಿಮಾ ಏಜೆಂಟ್ ಆಗಲು ಏಕೆ ಬಯಸುತ್ತೀರಿ? ನೀವು ಇನ್ಶೂರೆನ್ಸ್ ಏಜೆಂಟ್ ಆಗಲಿಕ್ಕೆ ಯಾಕೆ ಇಷ್ಟಪಡುತ್ತೀರಿ? Why do you want to be an insurance agent? Why do you want to be an insurance agent? ಇಲ್ಲಿ ವೈ ಅನ್ನು ನಾವು ಒಂದು ಪ್ರಶ್ನೆಯ ಸ್ಟ್ರಕ್ಚರ್ನ ಮೊದಲು ಹಾಕಿದ್ದೇವೆ, ಸರಿನಾ? ನೆಕ್ಸ್ಟ್, ಮುಂದಿನ ವಾರ ಅವರು ಎಲ್ಲಿಗೆ ಹೋಗಲು ಬಯಸುತ್ತಾರೆ? ಮುಂದಿನ ವಾರ ಅವರು ಎಲ್ಲಿಗೆ ಹೋಗಲು ಇಷ್ಟಪಡುತ್ತಾರೆ? Where do they want to go next week? Where do they want to go next week? ಅವಳು ಶಾಲೆ ಬಿಟ್ಟಾಗ ಏನು ಮಾಡಲು ಬಯಸುತ್ತಾಳೆ? ಅವಳು ಶಾಲೆ ಬಿಟ್ಟಾಗ ಏನು ಮಾಡಲು ಇಷ್ಟಪಡುತ್ತಾಳೆ? What does she want to do when she leaves school?
What does she wants to do when she leaves school? ಈ ರೀತಿ ಆಯಿತಾ? ಎಲ್ಲ ಕಡೆ ಇಷ್ಟಪಡುತ್ತಾಳೆ ಅನ್ನುವುದು ಆಗ್ತದೆ, ಆದರೂ ಬಯಸುತ್ತಾಳೆ ಅಥವಾ ಬಯಸುತ್ತಾರೆ ಅನ್ನುವಂಥದ್ದು ಸೂಕ್ತ ಆಗ್ತದಷ್ಟೆ. ಇಷ್ಟಪಡುವುದು ಅಂತ ಬಂದಾಗ ಲೈಕ್ ಬರ್ತದೆ, ಸರಿನಾ? ನೆಕ್ಸ್ಟ್, ಅವಳು ಇದನ್ನು ಯಾವಾಗ ತಿನ್ನಲು ಬಯಸುತ್ತಾಳೆ? When does she want to eat this? ಅವಳು ಇದನ್ನು ಯಾವಾಗ ತಿನ್ನಲು ಬಯಸುತ್ತಾಳೆ? ಈ ರೀತಿ, ಸರಿನಾ? ಈಗ ಸ್ಪೋಕನ್ ಇಂಗ್ಲಿಷ್ನಲ್ಲಿ ಅಂದರೆ ಇನ್ಫಾರ್ಮಲ್ ಇಂಗ್ಲಿಷ್ನಲ್ಲಿ ವಾಂಟ್ ಟು ಅನ್ನು ವಾನ ಅಂತ ಹೇಳುವ ಒಂದು ಕ್ರಮ ಉಂಟು. ವಾಂಟ್ ಟು ಅನ್ನು, ಆಯಿತಾ? ವಾಂಟ್ಸ್ ಟು ಅನ್ನು ವಾನ ಅಂತ ಹೇಳುವುದಿಲ್ಲ, ಬರೀ ವಾಂಟ್ ಟು ಅನ್ನು ಹೇಳ್ತಾರೆ. ಉದಾಹರಣೆಗೆ I want to go home ಅನ್ನು I wanna go home ಅಂತ ಹೇಳ್ತಾರೆ. ಯಾವುದರಲ್ಲಿ? ಸ್ಪೋಕನ್ ಇಂಗ್ಲಿಷ್ನಲ್ಲಿ, ಇನ್ಫಾರ್ಮಲ್ ಇಂಗ್ಲಿಷ್ನಲ್ಲಿ, ಆಯಿತಾ? ವಾಂಟ್ ಟು ಅನ್ನು ವಾನ ಮಾಡ್ತಾರೆ. I wanna go home ಅಂದರೆ I want to go home ಅಂತಲೇ ಅರ್ಥ. We want to play cricket, we wanna play cricket. Want to ಅನ್ನು ವಾನ ಅಂತ ಹೇಳ್ತಾರೆ. He wants to become a doctor. ಇಲ್ಲಿ ನಾವು ವಾನ ಹಾಕಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇಲ್ಲಿ ವಾಂಟ್ಸ್ ಉಂಟು, ಎಸ್ ಉಂಟು. ಇಲ್ಲಿ ಎಸ್ ಇದ್ದಾಗ ವಾನ ಹಾಕ್ಲಿಕ್ಕೆ ಆಗುದಿಲ್ಲ. He wanna become a doctor ಅಂತ ಹೇಳುವುದಿಲ್ಲ, ಆಯ್ತಾ? Don't you want to complete this? Don't you wanna complete this? ಇಲ್ಲಿ ವಾಂಟ್ ಟು ಅನ್ನು ವಾನ ಅಂತ ಹೇಳ್ಬೋದು. I don't want to be a leader, I don't wanna be a leader. Want to ಅನ್ನು ವಾನ ಅಂತ ಹೇಳಬಹುದು, ಸರಿನಾ? ವಾಂಟ್ ಆದಮೇಲೆ ಟೂ ಬರಲೇಬೇಕು, ವಾಂಟ್ ಆದಮೇಲೆ ಎಸ್ ಬರಬಾರದು, ಸರಿನಾ? ನೆಕ್ಸ್ಟ್ ವಾಂಟೆಡ್ ಟೂನ ಬಗ್ಗೆ ಕಲ್ತ್ಕೊಳ್ಳೋಣ. ವಾಂಟೆಡ್ ಅಂದರೆ ಬೇಕಿತ್ತು ಅನ್ನೋದು ನಿಮ್ಗೆ ಗೊತ್ತುಂಟು ಅಲ್ವಾ? ಇದನ್ನು ಕಲ್ತಿದ್ದೇವೆ. I wanted a dog ಅಂದರೆ ನನಗೆ ನಾಯಿ ಬೇಕಿತ್ತು ಅಂತ ಅರ್ಥ. They wanted piece ಅಂದರೆ ಅವರಿಗೆ ಶಾಂತಿ ಬೇಕಿತ್ತು ಅಂತ ಅರ್ಥ. ಅದೇ ಈಗ ವಾಂಟೆಡ್ ಟು ಅಂದರೆ ಬಯಸಿದ್ದೆ ಅಥವಾ ಬಯಸಿದ್ದ, ಬಯಸಿದ್ದಳು ಈ ಅರ್ಥ, ಸರಿನಾ? ಈ ವಾಂಟೆಡ್ ಟೂನ ಸ್ಟ್ರಕ್ಚರ್ಗಳನ್ನು ನೋಡುವುದಾದರೆ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್ ಇದು. ಮೊದಲಿಗೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವಾಂಟೆಡ್ ಟು ಬರಬೇಕು, ಆಮೇಲೆ ವರ್ಬಿನ ಮೊದಲ ರೂಪ ಬರಬೇಕು. ಇಲ್ಲಿ ಸಬ್ಜೆಕ್ಟ್ ಅಂದರೆ ಯಾವ ಸಬ್ಜೆಕ್ಟ್ ಬೇಕಾದರೂ ಆಗ್ತದೆ, ಆಯಿತಾ?
ನಕಾರಾತ್ಮಕ ವಾಕ್ಯಕ್ಕೆ ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ did not want to ಬರಬೇಕು, ಆಮೇಲೆ ವರ್ಬಿನ ಮೊದಲ ರೂಪ ಬರಬೇಕು. ಸಬ್ಜೆಕ್ಟ್ ಯಾವುದು ಬೇಕಾದರೂ ಆಗ್ತದೆ. ಪ್ರಶ್ನೆಯ ಸ್ಟ್ರಕ್ಚರ್ ಇದು. ಮೊದಲು ಡಿಡ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವಾಂಟ್ ಬರಬೇಕು, ಆಮೇಲೆ ಟು ಬರಬೇಕು, ಆಮೇಲೆ ವರ್ಬಿನ ಮೊದಲ ರೂಪ ಬರಬೇಕು. ನೆಗೆಟಿವ್ ಪ್ರಶ್ನೆಯ ಸ್ಟ್ರಕ್ಚರ್ ಮೊದಲು ಡಿಡ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ವಾಂಟ್ ಬರಬೇಕು, ಟು ಬರಬೇಕು, ಆಮೇಲೆ ವರ್ಬಿನ ಮೊದಲ ರೂಪ ಬರಬೇಕು. ಸರಿನಾ? ಉದಾಹರಣೆ ವಾಕ್ಯಗಳನ್ನು ನೋಡೋಣ. ಹುಡುಗರು ಫುಟ್ಬಾಲ್ ಆಡಲು ಬಯಸಿದ್ದರು. The boys wanted to play football. ಹುಡುಗರು ಆಡಲು ಬಯಸಿದ್ದರು. The boys wanted to play. ಏನನ್ನು? ಫುಟ್ಬಾಲನ್ನು. ಫುಟ್ಬಾಲ್. ಹುಡುಗರು ಫುಟ್ಬಾಲ್ ಆಡಲಿಕ್ಕೆ ಇಷ್ಟಪಟ್ಟಿದ್ರು ಅಂತ. ರವಿಯ ತಂದೆಗೆ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಲು ಇಷ್ಟವಿರಲಿಲ್ಲ, ಅಥವಾ ರವಿಯ ತಂದೆ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಲು ಬಯಸಿರಲಿಲ್ಲ. Ravi's father did not want to invest in a mutual fund. Ravi's father did not want to invest. ರವಿಯ ತಂದೆ ಹೂಡಿಕೆ ಮಾಡಲು ಬಯಸಿರಲಿಲ್ಲ. ಯಾವುದರಲ್ಲಿ? In a mutual fund, mutual ಫಂಡಲ್ಲಿ ಅಂತ. ಆಯಿತಾ? ಇದು ನಕಾರಾತ್ಮಕ ವಾಕ್ಯ. ಇನ್ನು ಪ್ರಶ್ನೆ, ಅವರು ವ್ಯವಸ್ಥಾಪಕರೊಂದಿಗೆ ಮಾತನಾಡಲು ಬಯಸಿದ್ದರಾ? Did he want to speak to the manager? ಅವರು ವ್ಯವಸ್ಥಾಪಕರೊಂದಿಗೆ ಅಥವಾ ಮ್ಯಾನೇಜರೊಂದಿಗೆ ಮಾತನಾಡಲು ಇಷ್ಟಪಟ್ಟಿದ್ರಾ, ಬಯಸಿದ್ರಾ ಅಂತ ಕೇಳುವಂಥದ್ದು. ಆಯಿತಾ? ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆ, ನೀವು ನನಗೆ ಏನೋ ಹೇಳಲು ಬಯಸಲಿಲ್ಲವೇ? Did you not want to tell me something? ನೀವು ನನಗೆ ಏನೋ ಹೇಳಲು ಬಯಸಲಿಲ್ಲವೇ? ನೀವು ಏನೋ ಹೇಳಬೇಕಂತ ಅಂದ್ಕೊಂಡಿದ್ರಿ ಅಲ್ವಾ ಅಂತ ಕೇಳುವಂಥದ್ದು. ಸರಿನಾ? ಈ ರೀತಿ ನಾವು ವಾಂಟೆಡ್ ಟು ಅನ್ನು ಬಳಸ್ತೇವೆ. ಈಗ ನಾನು ಹೇಳ್ಕೊಟ್ಟಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ಎಲ್ಲ ವಾಕ್ಯಗಳನ್ನು ಇಂಗ್ಲೀಷ್ಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಾನು ಅದನ್ನು ಓದ್ತೇನೆ, ತಪ್ಪಿದ್ರೆ ಸರಿ ಮಾಡ್ತೇನೆ. ಇನ್ನೊಂದು ಐದು ಸೆಕೆಂಡ್ನಲ್ಲಿ ನಾನು ನಿಮಗೆ ಉತ್ತರಗಳನ್ನು ತೋರಿಸ್ತೇನೆ. ಎಲ್ಲೆಲ್ಲಿ ತಪ್ಪಾಗಿದೆ ಅಂತ ನೋಡಿ ತಿದ್ಕೊಳ್ಳಿ. ಆಯಿತಾ? ಇವು ಉತ್ತರಗಳು.